ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅದೀವಿ ದೆಹಲಿ ಉತ್ತರಾಖಂಡ್ ರೋಡ್ಕೆ ಒಳಗ. ಎಲ್ಲಿ ಬಂದೀವಪ್ಪ ಅಂದ್ರ Indian Talent fight season 6 ಒಳಗ ನಮ್ ಜಾನೂರು ventriloquism ಒಳಗ ಮೆಗಾ ಆಡಿಷನ್ಕ ಸೆಲೆಕ್ಷನ್ ಆಗ್ಯಾರ. ಅದು ಎಲ್ಲಂದ್ರ the hotel Centrum ರೋಡ್ಕೆ ಒಳಗ ಅದೀವಿ ಸದ್ಯ ಪ್ರೆಸೆಂಟ್ ಆಗಿ. ಇಲ್ಲೇ ನಡಿಲಾತೈತಿ ಆಡಿಷನ್. ಆಲ್ರೆಡಿ ನಾವು 3ರಿಂದ 4 ದಿನ ಹೆವಿ ಜರ್ನಿ ಮಾಡಿಬಿಟ್ಟು ಬಂದೀವಿ. ಸೊ ಆಡಿಷನ್ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಯಾವಾಗಲೂ ಇರ್ಲಿ ಜಾನು ಮೇಲೆ. ಸೊ ಜಾನು ಏನ್ ಮಾಡತ್ತಾಳ ಅಂತ ನೋಡೋಣ ಬರ್ರಿ. 3ರಿಂದ 4 ದಿನ ಜರ್ನಿ ಮಾಡಿ ಹೆವಿ ಟಯರ್ಡ್ ಆಗ್ಬಿಟ್ಟೈತಿ. ಸೊ ಬನ್ನಿ ನೋಡೋಣ ಏನ್ ಮಾಡತ್ತಾಳ ಜಾನು, ಎಷ್ಟು ಜನ ಬಂದಾರ ಆಡಿಷನ್ ಅಂತೇಳಿ ಒಂದ್ ತೋರಿಸ್ತೀನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಬಲ್ ಮೀನಿಂಗ್ ಜಾನು ಮಾತಾಡ್ತಾ ಇರೋದು. ಇವತ್ತು ನಾವು India's Talent fight ಆಡಿಷನ್ಗೆ ಬಂದಿದ್ದೀವಿ. ಸೊ ತುಂಬಾ ದೂರಪ್ಪ ಅಲ್ಲಿಗೆ 4 ದಿನ ಜರ್ನಿ ಟ್ರೈನಲ್ಲಿ ಮಾಡ್ಕೊಂತ ಬಂದೆ. ಸೊ ಬನ್ನಿ ಯಾವ ತರ ಇದೆ ಅಂತ ನೋಡಿ. ಎಷ್ಟು ಜನ ನಿಂತಿದ್ದಾರೆ. ಇನ್ನು ಬೆಳಗ್ಗೆ 6:30 ಆಗಿದೆ. ಅಲ್ಲಿ ನೋಡಿ ಜನ ನೋಡಿ ಎಷ್ಟು ಜನ ನಿಂತಿದ್ದಾರೆ. ವಾ ಜನ ಸಾಗರ. ಬನ್ನಿ.
ಆಲ್ರೆಡಿ ನಾವು 3 ಜನ ಬಂದೆವು ಕರ್ನಾಟಕದಿಂದ, ಬೆಂಗಳೂರಿಂದ. ಜನ ನೋಡಾತಿರ್ಬೇಕು, ಹೆವಿ ತುಂಬೈತಿ Indian Talent ಫೈಟ್ಗೆ. ಬರ್ರಿ, ನಿಮ್ ನಿಮ್ ಟ್ಯಾಲೆಂಟ್ ತೋರಿಸ್ ಬರ್ರಿ. ನೋಡ್ತಾ ಇದಾರೆ ಎಷ್ಟೊಂದ್ ಜನ ಬಂದಿದಾರ ಆಲ್ರೆಡಿ. ನೀವು ನೋಡಾತಿರ್ಬೋದು, ತುಂಬಾ ಜನ ಬಂದ್ಬಿಟ್ಟಾರ Indian Talent ಫೈಟ್ಗೆ. ಮುಂದೆ ಅಂತಲ್ಲ, ಹಿಂದೆನೂ ಕೂಡ ದೊಡ್ಡದಾಗಿ ಲೈನ್ ಇದೆ, ತುಂಬಾ ಜನ ಬಂದಿದ್ದಾರೆ.
ಅಷ್ಟು ಜನ ಬಂದಿದ್ದಾರೆ. ಅಷ್ಟು ಜನದಲ್ಲಿ ನಾನು ಸೆಲೆಕ್ಟ್ ಆಗ್ತೀನಾ?
ಆಗ್ತೀಯಮ್ಮ, ನಿನ್ ಟ್ಯಾಲೆಂಟ್ ಇದೆ.
ಸೆಲೆಕ್ಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, I proud. ನಾನು ಇಡೀ ಇಂಡಿಯಾದಲ್ಲಿ ಅಷ್ಟು ಜನಗಳು ಮಧ್ಯೆ ಲೈಕ್ ಮೆಗಾ ಆಡಿಷನ್ ತನ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳ್ದ ಅಂದ್ರೆ that's great,
ಅದೊಂದು ಹೆಮ್ಮೆ, ಖುಷಿ ಅದೊಂದು.
ನಮ್ಗೆ ಅದೇ ಖುಷಿ. ನಾವ್ ಇಲ್ಲಿವರೆಗೂ ಬಂದಿದೀವಿ ಅನ್ನೋದೇ ಖುಷಿ ನಮ್ಗೆ.
great. Keep it myself creep it ಅಂತ ತಾನೆ ಅದು. ಲೈಕ್ ತುಂಬಾ ಜನ ಬಂದಿದ್ದಾರೆ. ಅಲ್ಲಿ ನೋಡಿ ಜನ ಸಾಗರ ಇದೆ. ಓ ಯಾಕೋ ಭಯ ಆಗ್ತಾ ಇದೆ.
ಇಲ್ಲಿ ಕೊಡಿ, ನಾನು ನಿಮ್ಗೆ ಕರೆಕ್ಟ್ ಕ್ಲೀನ್ ಆಗಿ. ಏನ್ ಮಾಡ್ತಾ ಇದೀಯಾ ಜಾನು? ಫಾರಂ ಫಿಲ್ ಮಾಡ್ತಾ ಇದೀಯಾ? ಮಾಡು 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 ಮಾಡು.
ये बाउंसर टीम से 10 बॉयज 10 गर्ल्स ले लीजिए जिनको मेकअप कराना है।
ಫುಲ್ ಡೀಪಾಗಿ ಫಾರಂ ಫಿಲ್ ಮಾಡ್ತಾ ಇದ್ದಾಳೆ. ನಾವು ಅಲ್ಲಿಂದ ಎಂಟ್ರ್ ಆದ್ವಿ. ಅಲ್ಲಿ ಇನ್ನೂ ಜನ ಸುಮಾರು ಜನ ನಿಂತಿದ್ದಾರೆ, ನೋಡ್ತಾ ಇರ್ಬೋದು.
ಒಳಗಡೆ ಬಿಟ್ಟರು ಟಿಫಿನ್ ಮಾಡೋಕೆ. ಜಾನುಗೆ Indian talent fight number 2 ಅಲ್ಲಿ ಸಿಕ್ಕಿದೆ ಅವಳಿಗೆ. ಫಾರಂ ಫಿಲ್ ಮಾಡಬೇಕು ಇವಾಗ. ಅವಳು ಟಿಫಿನ್ ಮಾಡೋಕೆ ಅಂತ ನಿಂತಿದ್ದಾಳೆ. ಸೊ ಸ್ಟೇಜ್ ಇಲ್ಲಿದೆ. ಸ್ಟೇಜ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಕರೆಕ್ಟಾಗಿ, ಬಟ್ ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ ಪ್ಲೇಸು ಸಖತ್ತಾಗಿದೆ.
ಫ್ಯಾಮಿಲಿ ಏನಾದ್ರೂ ನಾವು ಪರ್ಫಾರ್ಮ್ ಮಾಡೋದು ನೋಡ್ಬೇಕು ಅಂದ್ರೆ ಆ LED ಅಲ್ಲಿ ನೋಡ್ಬೇಕು ಅನ್ಸುತ್ತೆ. ಅದು LED, ಅದು ಸ್ಟೇಜ್ ಅಲ್ಲ ಅದು.
LED, just one LED. ಭಯ ಪಡಂಗಿಲ್ಲ. ಕೊನೆಗೂ ಜಾನು ಸೆಕೆಂಡ್ ರೌಂಡ್ ಸೆಲೆಕ್ಟ್ ಆದ್ಲು. ಕ್ಯಾಮ್ರಾ ರೌಂಡ್ ನಡೀತಾ ಇದೆ ನೋಡಿ.
इंडिया टैलेंट फाइट जाना ही जाता अपने यूनिकनेस के लिए, जिस मंच पर आते हैं देश भर से कलाकार अपने रिप्रेजेंट करने टैलेंट। हाय, क्या नाम है आपका? जानू। तो आप आज क्या कर रहे हैं?
हम आज
वेंट्रिलोक्विज्म। ओके, तो मतलब बेसिकली ये है क्या? ये आर्ट फॉर्म कौन सा है?
वेंट्रिलोक्विज्म ये होता है कि जो अपना होठ हिला हिला बात करते हैं, ये एक मैजिक है, एक टैलेंट है।
कैमरे में आप कुछ करना
जी क्या करती तू?
अरे यार, कितनी सुंदर लड़की है, मैं तो शर्मा गया। क्या नाम है?
मेरा नाम वैष्णवी, आपका नाम क्या है?
Vaishnavi, I love you.
I love you.
Oh my God, अरे यार, इंडियन टैलेंट फाइट में मेरा तो सिलेक्शन हो गया।
बहुत बढ़िया जानू, मतलब इतना यूनिक टैलेंट जो सबको पसंद आने वाला है।
मैं इंडिया फर्स्ट ट्रांसजेंडर इंडिया में फर्स्ट जो ट्रांस ये कला सीखी है, तो मैं एक्चुअली मैं बेंगलुरु कर्नाटक से आई।
देश भर से कलाकार आए हैं, कंपटीशन बहुत ज्यादा है ये, लेकिन कहीं ना कहीं ये यूनिकनेस है जो आपको आगे तक लेके जाएगी।
और ये जो इन्होंने करा है ना, वो अनएक्सपेक्टेड।
Oh my God,
आप मेरे दिल में हो।
thank you. तुम भी मेरे दिल में हो। I love you.
I love you too.
अरे यार, शादी कब करेंगे?
कल तो बोलोगे।
सेलेक्ट होने पर
मेरा आप पति डिसाइड हो चुका है गाइस।
ये नाम क्या है?
अभी तो बताया था तुमने, कुछ तो बोलो।
सॉरी सॉरी, एक बार फिर से बता दो। वैष्णवी एंड दादू, कैसी लगी जोड़ी?
बहुत अच्छी लगी तुम्हारी।
सिलेक्शन हो गया। चलो चलो, ये तुम्हारे लिए तो जान की कुर्बान है।
मेरे दिल में सिलेक्शन हो गया आपका।
इंडिया टैलेंट फाइट ने बना दी जोड़ी राजू एंड वैष्णवी की, तो शादी में जरूर जरूर आना।
ये गले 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 गले।
ये मेरा लाइफ का बेस्ट एक्सपीरियंस था गाइस। अब तक का best man I have ever had.
Thank you, thank you, thank you so much.
बहुत अच्छा था ये और एक्सपीरियंस बहुत ही ज्यादा अच्छा है। आप बहुत
ಅಲ್ಲ, ನಮಗ್ ಗೊತ್ತಿಲ್ಲಂಗೆ ಮಾಡ್ಬಿಟ್ಟವ್ರು ನೋಡ ಇಲ್ಲಿ ತಿನ್ನೋ ಟೈಮಲ್ಲಿ ಗ್ಯಾಪಲ್ಲಿ.
क्या कर सकता
कौन मैं या ये मैं तुम?
मैं वेंट्रिलोक्विज्म कहाँ पे कैसे? दादू, तुम बहुत ज्यादा बात करते हो, बात करो। अरे यार।
गाइस, कोई बात नहीं, ये टैलेंट अभी और स्टेज जजेस के सामने, अगर ये मुझे इतना पसंद आया, इंडिया को तो बहुत ही पसंद आया।
So much.